ಮೇಡಮ್, bigg boss ನೋಡ್ತೀರಾ? ಯಾರು ಇಷ್ಟ?
ನೋಡ್ತೀನಿ ಡೈಲಿ. ಗಿಲ್ಲಿ.
ಇಲ್ಲಿ ಯಾಕೆ ಮೇಡಮ್?
ಯಾಕೆಂದರೆ ಅವ್ನು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ.
ಬೇರೆ
ಯಾವ ರೀತಿ ಆಡ್ತಾ ಇದ್ದಾರೆ ನಿಮ್ಮ ಪ್ರಕಾರ?
ಅವ್ನಿಗೆ ಹೆಂಗೆ ಅನಿಸುತ್ತೆ ಆ ಥರ ಆಟ ಆಡ್ತಾನೆ. ಹೆಂಗೆ ಏನು ಬೇಕು ಅದು ಹೇಳ್ತಾನೆ. ಎಲ್ಲಿ ಏನು ಮಾತಾಡಬೇಕು ಅದನ್ನು ಮಾತಾಡ್ತಾನೆ.
ಅಂದರೆ ನ್ಯಾಚುರಲ್ ಆಗಿದ್ದಾನೆ ಅಂತ.
ಹೌದು.
ಉಳಿದವರು?
ಉಳಿದವರು ಇನ್ನೂ ಓಪನ್ ಅಪ್ ಆಗಿಲ್ಲ ಸ್ವಲ್ಪ ಜನ.
ಅಲ್ಲ, ಮುಗಿಯೋಕೆ ಬಂತು, ಇನ್ನೇ ಹೋಗೋ ಪನಪ್ಪ.
<laughs> ಗೊತ್ತಿಲ್ಲ, ಆದರೆ ಇನ್ನೂ ಸ್ವಲ್ಪ ಜನ ಓಪನ್ ಅಪ್ ಆಗಿಲ್ಲ.
ಹ್ಞೂ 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 ಮತ್ತು ಅಶ್ವಿನಿ ಮೇಡಮ್ ಅವರು?
ಅವರು ಬರೀ ಜಗಳ ಮಾಡೋಕ್ಕಷ್ಟೇ ಫೇಮಸ್.
ಹ್ಞೂ. ನಿಮಗೆ ಅಶ್ವಿನಿ ಮತ್ತು ಗಿಲ್ಲಿ ಜಗಳ ನೋಡೋಕೆ ಇಷ್ಟನಾ ಇಲ್ವಾ?
ಇಷ್ಟನೇ, ಆದರೆ ಒಂದೊಂದು ಸಲ ಏನಾಗುತ್ತೆ, ತುಂಬ ಓವರ್ ಆಗಿಬಿಡುತ್ತೆ, ಅದು ಸ್ವಲ್ಪ ಇಷ್ಟ ಆಗಲ್ಲ.
ಹಾಂ.
ಈಗ ಗಿಲ್ಲಿ ಅವರು ಕಳೆದ ಸೀಸನ್ ಅಲ್ಲ, ಕಳೆದ ವಾರದಲ್ಲೆಲ್ಲ ಟಾಸ್ಕ್ ಅಂದರೆ ಇಂಟ್ರೆಸ್ಟ್ ಇರಲ್ಲ. ಆದರೆ ಇವತ್ತೇ ಒಂದು ಎಪಿಸೋಡ್ ನೋಡಿದ್ರೆ ಟಾಸ್ಕ್ ಮೇಲೆ ತುಂಬ ಇಂಟ್ರೆಸ್ಟ್ ಇದ್ದಾರೆ.
ಹ್ಞೂ, ಹೌದು.
ಅಶ್ವಿನಿ ಮೇಡಮಿಂದ ಸೋತ್ರು ಅಂತ ಬೈಕೊತಾ ಇದ್ರು, ಹೇಗನ್ನಿಸ್ತು?
ಅಶ್ವಿನಿ ಮ್ಯಾಮಿಂದ ಸೋತರು ಆ ಥರ ಎಲ್ಲ ಏನಿಲ್ಲ, ಅವನ ಆಟ ಅವನು.
ಅಲ್ಲ, ಲಕ್ಸುರಿ ಟಾಸ್ಕಲ್ಲಿ ಅವರು 10 ಸೆಕೆಂಡ್ ಒಳಗಡೆ ಬಂದು ಡ್ಯಾನ್ಸ್ ಮಾಡಬೇಕಾಗಿತ್ತು, ಬರಲ್ಲ.
ಹೌದು, ಹಾಂ.
ಹಾಗಾಗಿ ಈಗ ಗಿಲ್ಲಿ ಬೈತಾ ಇರ್ತಾರೆ ಅವರಿಗೆ ಇವತ್ತಿನ
ಅದು ಇವತ್ತಿನ ಶೋ ಅಲ್ವಾ, ಇವತ್ತಿನ್ನ ನೋಡೇ ಇಲ್ಲ ನಾನು, ಹೆಂಗೆ ಹೇಳೋಕ್ಕಾಗತ್ತೆ.
ಇವತ್ತಿನ ಎಪಿಸೋಡ್ ಹೌದು. ಹ್ಞೂ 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 ಹ್ಞೂ. <laughs> ಈಗ ರಕ್ಷಿತಾ?
ರಕ್ಷಿತಾ ಅವಳದು ನಿನ್ನೆ ಎಪಿಸೋಡ್ ನೋಡಿದ್ದು ಹೇಳ್ಬೇಕಂದ್ರೆ, ಅವಳು ನಾನೇ ಅನ್ನೋದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ನನ್ನಿಂದನೇ bigg boss, ನಾನಿದ್ರೇ ಸ್ಪಾರ್ಕು ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಅದೊಂದು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಓಕೆ.
ಅಂದರೆ ಮುಂಚೆ ರಕ್ಷಿತಾ ಮೇಲಿದ್ದ ಒಪಿನಿಯನು ಇವಾಗಿದ್ದ ಒಪಿನಿಯನ್ ಏನಿದೆ?
ಮೊದಲು ಅವಳು ತುಂಬ ಇನ್ನೋಸೆಂಟು, ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗ ಕಂಪೇರ್ ಮಾಡಿದ್ರೆ ಇವಾಗ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಅಂತ ಅನಿಸ್ತಾ ಇದೆ.
ಅಂದರೆ ನನಗೆ ಜಾಸ್ತಿ ಓಟ್ ಬೀಳ್ತಾ ಇದೆ ಅನ್ನೋ ಒಂದು ಇದು ಅಹಂ ಬಂತ ಅಂತ ಅಹಂ ಬಂದಿದೆ ಅಂತ.
ಹಾಂ ಹಾಂ, ಜನ ಉಳಿಸ್ತಾರೆ ಅನ್ನೋ ಥರ. ಹಾಂ, ಹೌದು,
ಓಕೆ, ಅದರಿಂದ ಏನಾದ್ರು ಅವ್ರಿಗೆ ಎಫೆಕ್ಟ್ ಆಗ್ಬೋದಾ, ಹೊರಗಡೆ ಬರೋ ಚಾನ್ಸಸ್ಸು?
ಆಗ್ಬೋದು ಅಂತ ಅನಿಸುತ್ತೆ, ನೋಡಬೇಕು.
ಹ್ಞೂ. ಅಂದರೆ ನಾನೇ ಸರಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ?
ನಾನೇ ಸರಿ ಅನ್ನೋದು ಇರಬೇಕು, ಅದು ತುಂಬ ಓವರಾಗಿ ಆಗಿಬಿಟ್ರೆ ಸ್ವಲ್ಪ ಕಷ್ಟ. ಅದು ಅವಳಿಗೆ ತುಂಬ ಓವರಾಗೇ ಇದೆ.
ಹ್ಞೂ
ಓಕೆ, ಧ್ರುವಂತ್ ಅವ್ರು ಹೇಗೆ ಆಡ್ತಿದ್ದಾರೆ ಈಗ?
ಧ್ರುವಂತ್ ಮನೆಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಾ ಇದೆ.
ಹ್ಞೂ ಹ್ಞೂ
ಯಾಕೆ ಮೇಡಮ್?
ಅವರೇನು ಅಷ್ಟು ಆಡ್ತಾ ಇಲ್ಲ ಅಂತ ಅನಿಸುತ್ತೆ.
ಈಗ ಚೆನ್ನಾಗಿ ಆಡ್ತಾ ಇಲ್ಲ. ರಕ್ಷಿತಾ ಏನು ಮಾಡ್ತಾ ಇದನ್ನೆಲ್ಲ ಇಮಿಟೇಟ್ ಮಾಡಿ ತೋರಿಸ್ತಾರೆ.
ನಾಗವಲ್ಲಿ ಬದಲಾಗ್ತಾ ಇದ್ದಾರೆ
ಬಟ್ ಆದರೆ ನನಗಷ್ಟು ಇಷ್ಟ ಇಲ್ಲ ಅವರು ಆಟ ಆಡ್ತಾ ಇರೋದು, ಅಷ್ಟು ಇಷ್ಟ ಆಗ್ತಾ ಇಲ್ಲ.
ಈಗ ರಕ್ಷಿತನ ಆಟ ನೋಡಿದ್ರೆ, ಧ್ರುವಂತ ಆಟ ನೋಡಿದ್ರೆ ಏನೂ ಕಂಪೇರ್ ಅಂದರೆ ಏನೂ ಡಿಫ್ರೆನ್ಸ್ ಇಲ್ಲ, ಇಬ್ಬರು ಸೇಮ್ ಆಗಿದೆಯಲ್ಲ ಅನಿಸ್ತಾ ಇದೆಯಾ?
ಅಂದರು.
ಹೌದು ಹೌದು, ಹಂಗೆ ಅನಿಸ್ತಾ ಇದೆ.
ಇಬ್ಬರು ಸೇಮ್ ಆಡ್ತಿದ್ದಾರೆ.
ಹ್ಞೂ
ಓಕೆ, ಇನ್ನು ಧನುಷ್ ಗೌಡ ಹೇಗೆ ಆಡ್ತಾರೆ?
ಧನುಷು 50-50ಲಿದ್ದಾರೆ.
50-50.
ಇನ್ನೂ ಓಪನ್ ಅಪ್ ಆಗಬೇಕು.
ಇನ್ನೂ ಓಪನ್ ಅಪ್ ಆಗಬೇಕು.
ಬರೀ ಟಾಸ್ಕಲ್ಲಿ ಮಾತ್ರ ಅವ್ನು ಕಾಣಿಸ್ಕೋತಾ ಇದ್ದಾರೆ, ಬೇರೆ ಕಡೆ ಸ್ವಲ್ಪ ಓಪನ್ ಅಪ್
ಹ್ಞೂ
ಮಾಳು
ಆಗಬೇಕು. ಮಾಳು ಬರೀ ಹಾಡು ಹೇಳೋದೇ ಆಯಿತು.
ಹ್ಞೂ
ಆಡಿಡೆ ಆಯಿತು, ಬೇರೆ ಟಾಸ್ಕಲ್ಲಿಲ್ಲ.
ಟಾಸ್ಕಲ್ಲಿ 50-50.
ಓಕೆ, ಸ್ಪಂದನ ಇಲ್ಲಿ ತನಕ ಲಕ್ಕಿಂದಲೇ ಬಂದರೆ.
ಹೌದು, ಹೌದು,
ನಿಜನಾ?
ಓ, ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀರಾ ಹೇಗೆ?
ಹಾಗೆ ಅನಿಸ್ತಾ ಇದೆ. ಯಾಕೆಂದರೆ ಅವರೆಲ್ಲೂ ಮನೇಲಿ ಅಷ್ಟು ಕಾಣಿಸ್ಕೋತಾ ಇಲ್ಲ.
ಹಾಂ,
ಸೊ ಅದು ಹಂಗೆ ನೋಡೋದಾದರೆ ಅದು ಲಕ್ ಅಂತಲೇ ಅನಿಸುತ್ತೆ.
ಇನ್ನು ಕಾವ್ಯ ಗಿಲ್ಲಿಯಿಂದಲೇ ಕ್ಯಾಪ್ಟನ್ಸ್ ಆಗಿದ್ದು ನಿಜನಾ?
ಇಲ್ಲ, ಗಿಲ್ಲಿಯಿಂದ ಅಂತ ಏನಿಲ್ಲ, ಅವಳಾಟ ಅವಳು ಆಡಿ ಕ್ಯಾಪ್ಟನ್ ಆಗಿದ್ದಾರೆ
ಇಲ್ಲಿ ತನಕ ಬಂದಿದ್ದು ಗಿಲ್ಲಿಯಿಂದಲೇ ಅಂತ ಹೇಳ್ತಾರಲ್ಲ.
ಹೇಳ್ಬೋದು. ಬಟ್ ಇವಾಗ ಕ್ಯಾಪ್ಟನ್ ಆಗಿರೋದು ಮನೆಯವರೆಲ್ಲರ ಓಟಿಂದ ಅಲ್ವಾ, ಗಿಲ್ಲಿಯಿಂದ ಒಬ್ಬನ ಓಟಿಂದ ಏನಾಗಿಲ್ವಲ್ಲ ಅವರು.
ಓಕೆ, ಗಿಲ್ಲಿ ಜೊತೆ ಇದ್ರೆ ಲಾಸ್ಟ್ ತನಕ ಸೇಫ್ ಆಗಿರ್ತಾರೆ ಅಂತ ನಿಜನಾ ಇದು?
ಹಂಗೇನು ಅನಿಸಲ್ಲ.
ಹಂಗೇನು ಅನ್ಸಲ್ಲ. ಇನ್ನು ರಾಶಿಕಾ ಸೂರಜ್ ಹೇಗೆ ಆಡ್ತಾ ಇದ್ದಾರೆ?
ಅವ್ರದ್ದು ಮನೇಲಿ ಒಂದು ರೊಮ್ಯಾಂಟಿಕ್ ಇದೇ ಸ್ಟಾರ್ಟ್ ಆಗಿಬಿಟ್ಟಿದೆ.
ಜೋಡಿ ಅಕ್ಕಿನ?
ಅವ್ರದ್ದೇ ಬೇರೆ ಲೋಕನ, ಬೇರೆ bigg boss.
ಹಾಂ, ಜೋಡಿಯಕ್. ಹಾಂ ಹೌದು, ಹಾಗೆ ಆಗ್ಬಿಟ್ಟಿದೆ.
ಹಾಂ,
ಇವಾಗ ಸ್ವಲ್ಪ ಸ್ವಲ್ಪ ಏನೋ ಇಬ್ಬರು ಬೇರೆ ಬೇರೆ ಅಂತ ಅನಿಸ್ತಾ ಇದೆ, ನೋಡಬೇಕು ಮುಂದೆ.
ಹ್ಞೂ, ಹಂಗಿದ್ರು ಕೂಡ ಇವ್ರು ಹೇಳ್ತಾರೆ, ಯಾರು ರಾಶಿಕ್ ಹೇಳ್ತಾರೆ, ಗಿಲ್ಲಿಗೆ ಯಾರಿಗೆ ಕಾವ್ಯಾಗೆ ನೀವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದೆಷ್ಟರ ಮಟ್ಟಿಗೆ ಸರಿ?
ಯಾರಿಗೆ?
ರಾಶಿಕಾ ಬಂದು ಅವರಿಬ್ಬರೇ ಜೊತೆಯಾಗಿರ್ತಾರೆ, ಇನ್ನೊಬ್ರ ಮೇಲೆ ಬ್ಲೇಮ್ ಮಾಡ್ತಾರೆ ಅಂತ.
ಹೌದು ಹೌದು, ಅದು ನಾನು ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ, ಆ ಥರ ಹೇಳೋದು ತಪ್ಪು ಅಂತ ನನಗನ್ಸುತ್ತೆ. ಯಾಕೆಂದರೆ ಇವ್ರು ಕರೆಕ್ಟಾಗಿದ್ದರೆ ಬೇರೆಯವ್ರಿಗೆ ಹೇಳಬೇಕು, ಇವರೇ ಆ ತಪ್ಪು ಮಾಡ್ಕೊಂಡು ಬೇರೆಯವ್ರಿಗೆ ಹೇಳೋದು ಅದು ಸರಿ ಇಲ್ಲ ಅಂತ ಅನಿಸುತ್ತೆ.
ಓಕೆ, ಈಗ ರಜತ್ ಮತ್ತು ಚೈತ್ರ ಹೊರಗಡೆ ಬಂದಿದ್ದು ಸರಿನಾ, ಇಲ್ಲ ಅಕಸ್ಮಾತ್ ಅವ್ರನ್ನ ಕಳಿಸ್ಲೇಬಾರ್ದಿತ್ತ?
ಇಲ್ಲ ಸರಿ, ಯಾಕೆಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇತ್ತು ಮೊದಲೇ, bigg boss ಹೆಂಗೆ ಏನು ಅನ್ನೋದೆಲ್ಲ ಗೊತ್ತಿತ್ತು. ಸೊ ಅವರು ಆಚೆ ಬಂದಿದ್ದೇನೆ ಒಳ್ಳೇದಂತ ಅನಿಸುತ್ತೆ.
ಈಗ ಒಂದು ತಿಂಗಳ ಮಟ್ಟಿಗೆ ಅವ್ರಿಬ್ಬರು ಕಳ್ಸೋದು, ಬೇರೆ ಯಾರನ್ನಾರು ಇಬ್ಬರು ಕಳಿಸ್ಬೋದಿತ್ತಲ್ಲ, ಹೌದಲ್ಲ?
ಹೌದು, ಬಟ್ ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ ಅಲ್ಲ.
ಹಾಂ, ಮೋಸ್ಟ್ಲಿ ವೈಲ್ಡ್ ಕಾರ್ಡ್ ಆಗಿ ಕಳಿಸ್ಬಿಟ್ಟು ಲಾಸ್ಟಿಗೆ ಸುಮ್ಮನೆ ಗೆಸ್ಟ್ ಅಂತ ಹೇಳಿ ಕರ್ಕೊಂಡ್ರ ಅವ್ರಿಗೆ.
ಅಂದರೆ ಫಸ್ಟ್ ಕಳಿಸ್ದಾಗ ಅವ್ರು ವೈಲ್ಡ್ ಕಾರ್ಡ್ ಅಂತಲೇ ಕಳಿಸಿರ್ಬೋದು, ಮತ್ತು ಜನರೇ ಏನೇನು ಕಮೆಂಟ್ಸ್ ಬರುತ್ತೆ ಏನು ಎಲ್ಲ ನೋಡಿಕೊಂಡು ಅವ್ರು ಮತ್ತೆ ಆಚೆ ಕರೆಸಿರ್ಬೋದು ಅನ್ನೋ ಒಂದು ಥಾಟ್ ಇದೆ, ಗೊತ್ತಿಲ್ಲ.
ಲಾಸ್ಟ್ ಸೀಸನ್ಗಿಂತ ಕಮ್ಮಿ ಆಡಿದ್ರು ಅಂತ ಹೊರಗಡೆ ಕರ್ಸಿದ್ರ ಅನಿಸ್ತಿದ?
ಹಾಗೇನು ಅನಿಸಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಇತ್ತಲ್ವ. ಇವಾಗ ಈ ಹೋಗಿರೋರ್ಗೆ ಯಾರಿಗೂ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ.
ಹ್ಞೂ, ಓಕೆ, ಒಟ್ಟಿನಲ್ಲಿ ಯಾರು ಗೆಲ್ಲಬೇಕು?
ಗಿಲ್ಲಿ,
ಯಾರು ಗೆಲ್ಬಾರ್ದು?
ಗಿಲ್ಲಿ ಬಿಟ್ರೆ
ಅಶ್ವಿನಿ ಮ್ಯಾಮ್
ಯಶ್ಮನ್ ಗೆಲ್ಬಾರ್ದಾ?
ಗೆಲ್ಲಬಾರ್ದು.
ಯಾಕೆ?
ಅವರು ಸ್ವಲ್ಪ ಓವರಾಗಿ ಆಡ್ತಾರೆ, ಅದಕ್ಕೆ ಹಂಗೆ ಇಷ್ಟ ಆಗಲ್ಲ ಅದು.
ಹ್ಞೂ,
ಇಲ್ಲ, ಕಳೆದ 2 ವೀಕಲ್ಲಿ ತುಂಬ ಸೈಲೆಂಟಲ್ಲೇ ಇದ್ದರು.
ಹೌದು, ಅಂದರೆ ರಜತ್ ಜೊತೆನೂ ಮತ್ತೆ ಅದೇ ಥರ ಆಡ್ತಿದಾರಲ್ಲ ಅವರು.
2.0.
ಈಗ ಲಾಸ್ಟ್ ವೀಕ್ ಮತ್ತೆ ಫಾರ್ಮ್ ಬಂದ್ಬಿಟ್ರು
ಹ್ಞೂ ಹ್ಞೂ 2.0 ಅಂದರೂ ಯಾವುದೂ ಇಲ್ಲ,
ಎಲ್ಲ.
ಎಲ್ಲ ಜೀರೋ, ಎಲ್ಲ ಜೀರೋ ಅಷ್ಟೇ, ಟೀ ಇಲ್ಲ.
ಮತ್ತೆ ಹಂಗೆ ಇದ್ದಾರೆ. ಝೀರೋನೇ.
ನಿಮ್ಮ ಪ್ರಕಾರ ಟಾಪ್ 5 ಯಾರು ಬರ್ತಾರೆ?
ಗಿಲ್ಲಿ, ಕಾವ್ಯ, ಧನುಷ್,
ಹ್ಞೂ ಹ್ಞೂ,
ಮಾಳು, ರಕ್ಷಿತಾ.
ಇಲ್ಲಿ ಅಲ್ಲಿ ಅವರು ರಘು ಅಂತಿದ್ದಾರೆ, ಗೊತ್ತಾ?
ಗೊತ್ತು, ಅವರು ಬರ್ಬೋದು ಬೇಬಿ.
ಅವರು ಬರ್ತಾರಾ?
ಚೆನ್ನಾಗಿ ಆಡ್ತಿದಾರ?
ಹಾಂ ಬರ್ಬೋದು, ಹಾಂ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಈಗ ಇವರು ಬರಲಿಲ್ಲ, ಗಿಲ್ಲಿ ಗೆಲ್ಲಿಲ್ಲ ಅಂದರೆ ಯಾರು ಗೆಲ್ಬೋದು?
ಗಿಲ್ಲಿ ಗೆಲ್ಲಿಲ್ಲ ಅಂದರೆ ರಘು ಅವರು.
ರಘು ಅವರು.
ಹ್ಞೂ
ಅಂದರೆ ನೀವು ಗಿಲ್ಲಿನ ಬಿಟ್ಟರೆ ಬೇರೆ ಆಪ್ಷನ್ ಇಟ್ಕೊಂಡಿಲ್ವಾ?
ಹ್ಞೂ ಗಿಲ್ಲಿನೇ.
ಅಕಸ್ಮಾತ್ bigg boss ಬೇರೆಯವ್ರನ್ನ ಗೆಲ್ಲಿಸ್ಬಿಟ್ರು?
bigg bossನ ಚೆನ್ನಾಗಿ ಬೈಕೋತೀನಿ.
ಮತ್ತೆ ಇನ್ನೊಂದು ಮೇಡಮ್, ಈಗ ಗಿಲ್ಲಿ ಗೆಲ್ಲಲ್ಲ ಅಂತ ಒಬ್ರು ಸ್ವಾಮೀಜಿ ಭವಿಷ್ಯ ನುಡಿದಿದ್ದಾರೆ.
ಹೌದಾ?
ಹೌದು, ಭವಿಷ್ಯ ನುಡಿದ್ದಾರೆ.
ಹೌದು, ಲೇಡೀಸ್ಗೆ ಯಾರು ಗೆಲ್ಬೋದು ಲೇಡಿ ಆದರೆ?
ಈ ಸಲ ಲೇಡಿ ಕಂಟೆಸ್ಟೆಂಟ್ ಗೆಲ್ತಾರೆ ಅಂತ ಹೇಳಿದ್ದಾರೆ. ನಿಜ ಆದರೆ ಏನು ಮಾಡ್ತೀರಾ?
ಅದೇ ಹೇಳಿದ್ನಲ್ಲ, bigg bossನ ಚೆನ್ನಾಗಿ ಬೈಕೋತೀನಿ ಅಷ್ಟೇ.
ನೆಕ್ಸ್ಟ್ ಈ ಸೀಸನ್ bigg boss ನೋಡಲ್ವಾ ನೀವು?
ನೋಡೋದೇ ಇಲ್ಲ, ಸ್ಟಾಪ್
ನೋಡೋದಿಲ್ಲ.
ನೆಕ್ಸ್ಟಿಂದ.
ಮಾಡಿಬಿಡ್ತೀನಿ.
ಈಗ ಸ್ವಾಮೀಜಿ ಭವಿಷ್ಯ ನಿಜ ಆಗುತ್ತಾ ಸುಳ್ಳಾಗತ್ತಾ?
ಸುಳ್ಳಾಗ್ಬೋದು ಮೇ ಬಿ.
ಮೇ ಬಿ ಸುಳ್ಳಾಗತ್ತಾ?
ಹ್ಞೂ
ಯಾಕಂದರೆ ತುಂಬ ವೈರಲ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ.
ಹೌದಾ? ನಾನು ನೋಡಿಲ್ಲ ಅದನ್ನು,
ಹಾಂ
ಹ್ಞೂ
ಬಟ್ ನನ್ನ ಅಭಿಪ್ರಾಯ ಗಿಲ್ಲಿ ಗೆಲ್ತಾನೆ.
ಓಕೆ, ನೆಕ್ಸ್ಟ್ ವೀಕ್ ಯಾರು ಹೋಗಬೇಕು?
ಧ್ರುವಂತ್.
ಧ್ರುವನ್.
ಹ್ಞೂ
ಯಾಕೆ ಚೆನ್ನಾಗಿ ಆಡ್ತಾ ಇದ್ದಾರೆ, ಸ್ಟ್ಯಾಂಡ್ ತಗೋತಾ ಇದ್ದಾರೆ, ಮತ್ತು ಅವರೇ ಒಬ್ಬರೇ ನಾನೇ ಸ್ಟೇಟ್ ನಾನೇ ಒಳ್ಳೆಯವನು ಅಂತ ತಗೋತಾ ಇದ್ದಾರೆ.
ಬಟ್ ನನಗೆ ಅವ್ರು ಇಷ್ಟ ಆಗ್ತಿಲ್ಲ, ಅವ್ರು ಆಟ ಆಡ್ತಾ ಇರೋ ರೀತಿನೂ ಇಷ್ಟ ಆಗ್ತಿಲ್ಲ.
ಹಾಂ,
ಸೊ ಹಂಗಾಗಿ ಧ್ರುವಂತ್.
ಮೇಡಮ್, ಈಗ bigg boss ಮನೇಲಿ ಹೀರೋ ಅಂದರೆ ಯಾರು?
Gilli,
Heroine
Kavya,
Kavya, villain,
Ashwini ma'am,
side actor,
side ಅಲ್ಲ, ತಂಗಿ
ತಂಗಿ, ಹಾಂ
Rakshita,
Rakshita,
side actor
Rashika,
Rashika, hero friend.
Rashika ಮತ್ತು Hero friend ನಾನು ಕೊಡಬೇಕಂದ್ರೆ ರಘು ಕೊಡ್ತೀರಾ?
ಹಾಂ ರಘುವಣ,
Okay, comedian.
Comedy ಅವನೇ
Gilli.
Comedian hero ಎರಡು ಒಬ್ರೇನಾ?
ಅವನು ಎರಡೂ ಹಂಗೆ ತಾನೇ ಮಾಡ್ತಾ ಇರೋದು.
ಕಾಮಿಡಿ ಸಿನಿಮಾ.
ಅವನು ಕಾಮಿಡಿನೂ ಮಾಡ್ತಾನೆ, ಎಲ್ಲಿ ಸ್ಟ್ಯಾಂಡರ್ಡ್ ಅಲ್ಲೂ ತಗೋತಾನೆ.
ಹ್ಞೂ
ಸೊ ಚೆನ್ನಾಗಿ ಆಡ್ತಿದ್ದಾನಲ್ಲ, ಸೊ ಹಂಗಾಗಿ.
ಹ್ಞೂ okay okay thank you.
Okay madam, thank you. ನಿಮ್ಮ ಹೆಸರು?
ತಮ್ಮ ಹೆಸರು?
Thank you. Sahana.
Okay, ಯಾರು ಇಷ್ಟ ಮೇಡಮ್?
ಗಿಲ್ಲಿ.
ಯಾಕೆ
ಇಲ್ಲ, ಅವ್ರು ಚೆನ್ನಾಗೇ ಎಲ್ಲ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ತುಂಬ ಇಷ್ಟ, ಅವರೇ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಗಿಲ್ಲಿನೇ ಇಷ್ಟ?
ಹ್ಞೂ.
ಅವ್ರ ಕಾಮಿಡಿ ಎಲ್ಲ ಇಷ್ಟ ಆಗುತ್ತಾ?
ಹಾಂ, ಕಾಮಿಡಿ ಎಲ್ಲ ನೋಡ್ತೀವಿ ನಾವು. ಹ್ಞೂ.
ಓಕೆ, ಇನ್ನು ಅಶ್ವಿನಿ ಅವ್ರು ಹೇಗೆ ಆಡ್ತಾ ಇದ್ದಾರೆ?
ಅಶ್ವಿನಿ ಅವ್ರದ್ದು ಅದೇ ಅವರು ಆಡ್ತಿದ್ದಾರೆ. ಅವ್ರಿಗೆ ಅವ್ರಿಗೆ ಪೈಪೋಟಿ ಇದೆಯಲ್ಲ.
ಹಾಂ ಹಾಂ, ಇದ್ರೆ ಚೆನ್ನಾಗಿರುತ್ತೆ ಅವರಿಬ್ರು ಕಿತ್ತಾಟ
ಹಾಂ. ಹಾಂ ಹಾಂ, ಚೆನ್ನಾಗಿರುತ್ತೆ.
ಅವರಿಬ್ರು.
ಹಾಂ, ನಮ್ಮ ಮಗನೂ ನೋಡ್ತಾನೆ, ಅವನೂ ಗಿಲ್ಲಿನೇ ಇದು ಮಾಡ್ತಾನೆ.
ಓಕೆ,
ಹಾಂ.
ಈಗ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತ ಇದ್ದಾರೆ, ಯಾಕಿರ್ಬೋದು?
ಒಂಥರ ಅವನು ಓಪನ್ನಾಗಿ ಹೇಳ್ತಾನೆ, ಯಾವುದು ಮುಚ್ಚುಮರೆ ಏನಿಲ್ಲ. ಅವರು ಯಾವುದು ಏನೂ ಇದಿಲ್ವಲ್ಲ, ಅದರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ.
ಅಂದರೆ ಹೊರಗಡೆ ಹೇಗಿದ್ದಾನೆ ಹಾಗಿದ್ದಾನೆ ಒಳಗಡೆ ಹುಡುಗ.
ಹಾಂ, ಹೌದು ಹೌದು. ಹ್ಞೂ.
ಓಕೆ, ಹಳೆ ಶೋಗಳೆಲ್ಲ ನೋಡಿದ್ರು ಅವ್ರನ್ನ?
ಅದು ಹ್ಞೂ, ನೋಡಿದ್ದೀವಿ.
ಓಕೆ, ಅಲ್ಲಿ ಹೇಗೆ ಕಾಮಿಡಿ ಮಾಡ್ತಾ ಇದ್ನೋ ಅದೇ ರೀತಿ ಇಲ್ಲಿ ಮಾಡ್ತಾನೆ.
ಹಾಂ, ಮಾಡ್ತಾರೆ. ಅಂದರೆ ಅವ್ರ ಮನ್ಸಿಗೆ ಏನು ಅನಿಸುತ್ತೆ ಆ ಥರ ಮಾತಾಡ್ತಾರೆ.
ಹಾಂ,
ನಮಗೂ ಇಷ್ಟ, ಮೊದಲಿಂದನೂ ಅವ್ರದ್ದು ಪ್ರೋಗ್ರಾಮ್ಗಳೆಲ್ಲ ನೋಡ್ತೀವಿ ನಾವು.
ಹ್ಞೂ
ನನ್ನ ಮಗ ಅಂತೂ ತುಂಬ ಇಷ್ಟಪಡ್ತಾನೆ ಅವ್ನು.
ಹ್ಞೂ.
ಹ್ಞೂ.
ಇನ್ನು ರಕ್ಷಿತಾ ಹೇಗೆ ಆಡ್ತಾ ಇದ್ದಾರೆ?
ರಕ್ಷಿತ್ ಅವರು ಪರವಾಗಿಲ್ಲ, ಚೆನ್ನಾಗಿ.
ನಿನ್ನೆ ಮೊನ್ನೆ ಎಲ್ಲ ಸ್ಟ್ಯಾಂಡ್ ತಗೊಂಡ್ರು ಅಂದರೆ ನಾನು ಹೇಳಿದೆ ಕರೆಕ್ಟು ಅನ್ನೋ ಒಂದು ಮಾತುಗಳೆಲ್ಲ ಬಂತು.
ಹಾಂ, ಹೌದು, ಬಂತು ನಿನ್ನೆ ಸಹ.
ಆ ಥರ ಬರಬೇಕಿತ್ತಾ ಬೇಡವಾಗಿತ್ತಾ?
ಅದು ಅಷ್ಟೊಂದು ಏನು ಹೇಳೋಕ್ಕಾಗಲ್ಲ.
ಓಕೆ, ಇನ್ನು ಧ್ರುವಂತ ಅವ್ರು ಹೇಗೆ ಆಡ್ತಾ ಇದ್ದಾರೆ?
ಅವರೂ ಪರವಾಗಿಲ್ಲ.
ಪರವಾಗಿಲ್ವಾ?
ಹಾಂ, ಅದೇ ನಾವು ಏನೋ ಗಿಲ್ಲಿನೇ ಅಂದ್ಕೊಂಡಿದ್ವಿ, ಸೆಕೆಂಡು ಅಶ್ವಿನಿ ಅವ್ರು ಬರ್ಬೋದು ಅಂದ್ಕೊಂಡಿದ್ವಿ, ನೋಡೋಣ.
ಯಾರು ಗೆಲ್ಲಬೇಕು? ಓಕೆ, ಈಗ ಫಸ್ಟ್
ಯಾರು ಗೆಲ್ಲಬಾರ್ದು?
ಗೆಲ್ಲೋದು ಅಷ್ಟೊಂದು ಏನು ಹೇಳೋಕ್ಕಾಗಲ್ಲ, ಜನ್ರುಗಳ ಮೇಲೆ ಬಿಟ್ಟಿದೆ ಅಲ್ವಾ,
ಹಾಂ ಹಾಂ.
ಎಲ್ಲ ಜನರಿಗೂ ಬಿಟ್ಟಿದೆ.
ನಾವು ಹೇಳೋಕ್ಕಾಗಲ್ಲ ಅವೆಲ್ಲ.
ಹೌದು.